ಈ ಸೇವೆ ಮಾಡ್ಕೊಂಡು ಬಂದಿದ್ದೀವಲ್ಲ, ಈ ಪ್ರೀತಿ ನಮ್ಮನ್ನ ಯಾವತ್ತೂ ಅಷ್ಟೇ ಕಾಪಾಡುತ್ತೆ. ಇವತ್ತು ಇಷ್ಟು ಜನಕ್ಕೆ ನಾನು ಒಂದು ಏನೋ ಒಂದು ದಾರಿ ಆಗಿದ್ದೀನಿ. ಆ ದಾರಿ ಒಂದೇನಾಗಕ್ಕೆ ಸಾಧ್ಯ ಅಂದರೆ ಅವ್ರು ಕೊಡೋಂಥ ಪ್ರೀತಿ, ನಾನು ಅವ್ರಿಗೆ ವಾಪಸ್ ಕೊಡೋಂಥ ಮೋಟಿವೇಶನ್ ಸ್ಪೀಚ್. ಜನ ನನಗೆ ಹೆಂಗೆ ಪ್ರೀತಿ ಕೊಡ್ತಾರೆ ಆ ಒಂದು ಸ್ಫೂರ್ತಿನೇ ನನಗದು.
ನಮ್ಮ ಚಾನಲ್ ವತಿಯಿಂದ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು sir.
Thank you, thank you so much. ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಬಹಳಷ್ಟು ಸಮಾಜ ಸೇವೆಯಲ್ಲಿ ತಾವು ತೊಡಗಿಸ್ಕೊಂಡಿದ್ದೀರಾ, ಇಷ್ಟು ಜನ ಸಿಬ್ಬಂದಿಯಲ್ಲಿ ಒಂದು ಅನ್ನದಾತರು ತಾವು. ಸೊ ಈ ಶುಭ ಸಂದರ್ಭದಲ್ಲಿ ಎಲ್ಲರ ಜೊತೆ ನೀವು ಒಂದು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್?
ನಾನು ಹುಟ್ಟುಹಬ್ಬನ ಆಚರಿಸ್ಕೊತಾ ಇಲ್ಲ. ಈ ಜನದ ಪ್ರೀತಿ ಇದೆಯಲ್ಲ, ನಾನು ಯಾವತ್ತೂ ಅಷ್ಟೇ, ನಾನು ಏನೇ ಸೆಲೆಬ್ರೇಷನ್ ಅಂದರೂ ಹಿಂದೆ ಒಂದು ಹೆಜ್ಜೆ ಹಿಂದೆ ಇರ್ತೀನಿ. ನಾನು ಪ್ರತಿ ವರ್ಷ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಮಾಡಿರೋಂಥ ಒಂದು ಒಳ್ಳೆ ಕಾರ್ಯದಲ್ಲಿ ಒಂದು ಬ್ಲಡ್ ಡೊನೇಷನ್ ಆಗಿರ್ಬೋದು, ನಾನಾ ಥರ ಒಂದು ಸ್ಕೂಲ್ಗಳಿಗೆ ಏನು ಮಾಡಬೇಕು ಅದನ್ನು ಮಾಡಿರ್ತಾರೆ. ಯಾರೂ ಹೇಳ್ಕೊಳ್ಳಲ್ಲ, ಏನು ಮಾಡ್ದೋ ಎತ್ತು ಮಾಡಿದ್ರು ಅಂತ ಯಾರೂ ಹೇಳ್ಕೊಳ್ಳಲ್ಲ. ಇವತ್ತು ಅಷ್ಟೇ, ಇವತ್ತು ಇವರು ಇಲ್ಲಿ ಕರೆದು ನನಗೆ ಮಾಡಬೇಕು ಅಂದರೆ ನನಗೆ ಯಾರೂ ಏನು ಹೇಳಿಲ್ಲ, ನನಗೆ ಏನು ಮಾಡಬೇಕು ಎತ್ತು ಮಾಡಬೇಕು ಅಂತ ಹೇಳಿಲ್ಲ. ಆ ಒಂದು ಜನದ ಪ್ರೀತಿ ನಾನು ಇಲ್ಲಿವರೆಗೂ ಬಂತು. ಇಲ್ಲಿ ಬಂದಾಗ ನನಗೆ ಅರ್ಥ ಆಯಿತು ಎಷ್ಟು ಜನ ನಮ್ಗೆ ಯಾವ ಥರ ಪ್ರೀತಿಸ್ತಾರೆ ಅಂತ. ಇಲ್ಲಿ ಹಣ ಅಲ್ಲ ಮುಖ್ಯ, ಹಣ ಖಂಡಿತ ಮುಖ್ಯ ಅಲ್ಲ. ನಾನು ಎಲ್ಲರಿಗೂ, ನಾನು ನಮ್ಮ ಹುಡುಗರು ಹೇಳೋದದೇ, ಕೋವಿಡ್ ಅಂತ ನಮ್ಮ ಕಾಯಿಲೆ ಬಂದಾಗ ಎಷ್ಟೋ ದಿವಸ ನಾವು ಊಟ, ಎಷ್ಟೋ ಜನಕ್ಕೆ ಊಟ ಇಲ್ದಿದ್ದ ಟೈಮಲ್ಲಿ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ದಿನ, ಇವತ್ತು ಒಬ್ಬ ತೀರೋಗಿದ್ದಾರೆ ಅಲ್ಲಿ, ಅದರಲ್ಲಿ ಅವನು ಒಬ್ಬ ಮೇನ್ ಕಾರಣ ಆಗಿದ್ದ. ಪ್ರತಿ ದಿವಸ ಕನಿಷ್ಠ ಅಂತ ಹೇಳಿದ್ರು 1,500ದಿಂದ 2,000 ಜನಕ್ಕೆ ಊಟ ಕೊಡೋಕೆ ಸ್ಟಾರ್ಟ್ ಮಾಡ್ದೋ. ಸೊ ನಮಗೆ ಗೊತ್ತಿಲ್ಲ, ನಾವು ಕಂಪ್ನಿ ಇರುತ್ತೋ ಇಲ್ವೋ ಗೊತ್ತಿಲ್ಲ ಕೋವಿಡಲ್ಲಿ, ಅಂಥ ಟೈಮಲ್ಲೇ ನಾವು ಆ ಒಂದು ಸೇವೆನ ನಾವು ಮಾಡ್ದೋ. ಈ ಸೇವೆ ಮಾಡ್ಕೊಂಡು ಬಂದಿದ್ದೀವಲ್ಲ, ಈ ಪ್ರೀತಿ ನಮ್ಮನ್ನ ಯಾವತ್ತೂ ಅಷ್ಟೇ ಕಾಪಾಡುತ್ತೆ. ನಾವೇನು ದೇವಲೋಕದಿಂದ ಯಾರೂ ಏನು ಬಂದಿಲ್ಲ, ನಾವು ಹುಟ್ಟಿ ಬೆಳೆದಿರೋದು ಒಂದು ನಾರ್ಮಲ್ ಫ್ಯಾಮಿಲಿ, ಬಡ ಫ್ಯಾಮಿಲಿ ಬಂದಿರೋಂಥದ್ದು. ಇವತ್ತು ಇಷ್ಟು ಜನಕ್ಕೆ ನಾನು ಒಂದು ಏನೋ ಒಂದು ದಾರಿ ಆಗಿದ್ದೀನಿ. ಆ ದಾರಿ ಒಂದೇನಾಗಕ್ಕೆ ಸಾಧ್ಯ ಅಂದರೆ ಅವ್ರು ಕೊಡೋಂಥ ಪ್ರೀತಿ, ನಾನು ಅವ್ರಿಗೆ ವಾಪಸ್ ಕೊಡೋಂಥ ಇದು ಮೋಟಿವೇಶನ್ ಸ್ಪೀಚ್. ನಾನು 2 ನಿಮಿಷ ಅಂತ ಮಾತು ಇಟ್ಕೊಂಡೆ, ಹೆಚ್ಚು ಕಮ್ಮಿ 1 ಅವರ್ ಆಗೋಯ್ತು ಮಾತು. ಅದರಲ್ಲಿ ನಾನು ಏನೇ ಮಾತಾಡಿದ್ರು ಏನೇ ಹೇಳಿದ್ರು ಎಲ್ಲ ತಾಳ್ಮೆಯಿಂದ ಕೇಳ್ತಾರೆ. ಇಲ್ಲಾಂದ್ರೆ ಯಾರೋ ಒಬ್ಳು ಆ ಅಂತ ಹೇಳಿ ಆಕಳಿಸಿದ್ರೆ ನಾವು ಏನೋ ಬೋರಿಂಗ್ ಅಂತ ಅನ್ಸುತ್ತೆ. ನಾನು ಎಲ್ಲೂ ಕಾಣಿಸ್ಲಿಲ್ಲ ಜನದ ಆ ಒಂದು ಪ್ರೀತಿ ತೋರಿಸ್ತಾರೆ ಅಲ್ಲಿ. So that is more important for us. ನಾವು ಇರೋವರೆಗೂ ಇಲ್ಲಿ ನಮ್ಮ ಹುಡುಗರು ಯಾವ ಥರ ಅಂತ ಹೇಳಿದ್ರೆ, ಒಂದು ರಾಮನವಮಿ ಆಗಲಿ, ಒಂದು ಏನಾರ ಒಂದು ಫಂಕ್ಷನ್ ಆಗಲಿ, ಅವರ ಕೈಯಲ್ಲಿ ಕಂಪ್ನಿಲ ಏನು ಕೇಳಲ್ಲ, ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಾಕಿ ಹೊರಗಡೆ ಕೂತ್ಕೊಂಡು ಸಾವಿರಾರು ಜನಕ್ಕೆ ಪ್ರಸಾದ ಕೊಡ್ತಾರೆ. ರಕ್ತದಾನ ಅಂತ ಬಂದಾಗ ಹೈಯೆಸ್ಟ್ ಅಂತ ಇವರು ಒಂದ್ಸತಿ 220 ಬಾಟ್ಲು ರಕ್ತನ ಒಂದು ದಿವಸ ಒಂದು ಸಂಸ್ಥೆಗೆ, ಒಂದು ರೋಟರಿ ಕ್ಲಬ್ಗೆ ಅವರು ಮಾಡಿಕೊಟ್ಟಿದ್ದಾರೆ. ಇದನ್ನ ಪ್ರತಿ ವರ್ಷನೂ ಮಾಡಿಕೊಡ್ತಾ ಇದ್ದಾರೆ. ಆ ಸಹಕಾರ ನಾನು ಡೆಫಿನೆಟಾಗಿ ನಮ್ಮ ಹುಡುಗರು ನಾನು ಕೊಟ್ಟೇ ಕೊಡ್ತೀನಿ. ಅವ್ರ ಸಹಕಾರ ನನಗಿದೆ, ನಮ್ಮ ಸಹಕಾರ ಅವ್ರು ಡೆಫಿನೆಟಾಗಿ ಇದ್ದೇ ಇರುತ್ತೆ.
Sir, ಜನಸೇವೆ ಜನಾರ್ದನ ಸೇವೆ ಅಂದ್ಕೊಂಡು ಈಗಿನ ಕಾಲದಲ್ಲಿ ತಾವು ಭಾಳಷ್ಟು ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀರಾ.
Thank you.
ಇದಕ್ಕೆಲ್ಲ ಪ್ರೇರಣೆ ಯಾರು ಸರ್?
ನಾನು ಹೇಳ್ದಂಗೆ ಬಡಸ್ತನ, ಪ್ರೇರಣೆ ಅನ್ನೋದು ಬಡಸ್ತನ, ಯಾರೂ ಪ್ರೇರಣೆ ಆಗಲ್ಲ. ನಾನು ಹೇಳ್ಬೋದು, ಇವತ್ತು ನನಗೆ ಈ ವೃತ್ತಿಲಿ ಇರೋದಕ್ಕೆ ಕಾರಣ ನಮ್ಮ ದೊಡ್ಡ ಯಜಮಾನರು, ಅಂದರೆ SRS ಅವರ ಮಾಲೀಕರು. ಈ ವೃತ್ತಿಲಿರೋದಕ್ಕೆ, ಸೇವೆ ಮಾಡೋದಕ್ಕೆ ಅಂತ ಬಂದಾಗ ಜನ ನನಗೆ ಹೆಂಗೆ ಪ್ರೀತಿ ಕೊಡ್ತಾರೆ, ಆ ಒಂದು ಸ್ಫೂರ್ತಿನೇ ನನಗದು. ಯಾಕೆಂದರೆ ನಾನು ಬಡಸ್ತನದಿಂದ ಬಂದಿರೋದ್ರಿಂದ ಆ ಒಂದು ಜಾಗಕ್ಕೆ ನಾನು ಕೂತ್ಕೋತೀನಿ. ಆ ಜಾಗದಲ್ಲಿ ಕೂತ್ಕೊಂಡಾಗ ನನಗೂ ಅರ್ಥ ಆಗುತ್ತೆ. ಇವತ್ತು ಎಷ್ಟೋ ಜನ ಸೂಪರ್ವೈಸರ್ ಅಂತ ಇರ್ತಾರೆ, ಎಷ್ಟೋ ಜನ ಮಾಡ್ತಾ ಇದಾರಲ್ಲ, ಆ ಕೆಲಸ ಮಾಡ್ಕೊಂಡ್ ಬಂದಿರೋಂಥ ನಾನು. ಸೊ ಆ ಸ್ಥಾನಕ್ಕೆ ಹೋದಾಗ ಅದು ಏನು ಕಷ್ಟ ಅಂತ ನನಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನು ಅದಷ್ಟಲ್ಲಿ ಆಟೋಮೆಟಿಕ್ಕಾಗಿ ನಂಗೆ ಅದು ಬಂದ್ಬಿಟ್ಟಿದೆ. ಅದು that is the Spoorthi for me.
Sir, Naveen ಸರ್ದು ಈ ಬಾರಿ ಸಂಕಲ್ಪ ಏನು ಸರ್?
ಈಗಾಗಲೇ ಹೆಚ್ಚು ಕಮ್ಮಿ ನಾವು ಒಂದು 10,000 ಜನಕ್ಕೆ ನಾನು ನನ್ನ ಕಡೆಯಿಂದ ಏನು ದಿನ ದಿನ ಅಂದರೆ ಅವರ ಒಂದು ಜೀವನ ನಡೀತಾ ಇದೆ. ಒಂದು 4-5 ಸಾವಿರ ಜನಕ್ಕೆ ಕೆಲಸ ವೃತ್ತಿ ಕೊಟ್ಟಿದ್ದೀನಿ. ಅವರಿಂದ ಒಂದೊಂದು ಮನೇಲಿ ಒಂದೊಂದು 3 ಜನ 4 ಜನ ಅಂತ ನಾನು ಲೆಕ್ಕ ಹಾಕೊಂಡ್ರೆ ಹೆಚ್ಚು ಕಮ್ಮಿ 10ರಿಂದ 12, 13 ಸಾವಿರ ರೂಪಾಯಿ ಜನಕ್ಕೆ ಒಂದು ದಾರಿ ಆಗಿದ್ದೀನಿ. ಇದನ್ನ ಆ ದಾರಿನ ಹೆಂಗೆ ಗಟ್ಟಿ ಮಾಡಬೇಕು ಅನ್ನೋದು ನಾನು ಯೋಚನೆ ಮಾಡಬೇಕು. ಯಾಕೆಂದರೆ ನಮ್ಮ ಗೌರ್ಮೆಂಟ್ಗಿಂತ ನಮಗೆ ಏನೋ ಸಪೋರ್ಟ್ಗಳು ಇರೋದಿಲ್ಲ. ಯಾಕೆಂದರೆ ಪ್ರೈವೇಟ್ ಕಂಪ್ನಿ ಆಗಿರ್ಬೋದು, ಒಂದು travel ಕಂಪ್ನಿ ಆಗಿರೋದ್ರಿಂದ ಗೌರ್ಮೆಂಟಿಂದ ನಮ್ಗೆ ಅಷ್ಟು ಸಪೋರ್ಟ್ ಇರೋದಿಲ್ಲ. ನಾವೇ ಅದಕ್ಕೆ ರೂಪಿಸ್ಕೊಬೇಕು. ಅದನ್ನು ಆ ಒಂದು ಪ್ರೊಪ್ರೈಟರ್ ಕಂಪ್ನಿನ ಹೆಂಗೆ ಗಟ್ಟಿ ಮಾಡಬೇಕು, ಮುಂದಕ್ಕೆ ಹೆಂಗೆ ತಗೊಂಡು ಹೋಗ್ಬೇಕು, ಮುಂದಕ್ಕೆ ಜನಕ್ಕೆ ನಾನು ಹೆಂಗೆ ಇವತ್ತು 4,000 ಇರೋರು ಅದನ್ನು 10,000 ಹೆಂಗೆ ಮಾಡಬೇಕು, 10,000 ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ 40-50 ಸಾವಿರ ಬೆಳಿಬೇಕು ಅನ್ನೋ ಒಂದು ಗುರಿ ಇದೆ. ಅದೇ ಹಠ, ಅದೇ ಛಲ ನಂದು.
ಸರ್, ಬಿಸ್ನೆಸ್ ಮ್ಯಾನ್ ಆಗಿ ಸಾಧನೆ ಮಾಡಿದ್ದೀರಾ, ನೆಕ್ಸ್ಟು ರಾಜಕೀಯಕ್ಕೆ ಯಾವಾಗ ಇಳಿತೀರಾ ಅಂತೆಲ್ಲ ಒಂದು ಎಕ್ಸ್ಪೆಕ್ಟ್ ಮಾಡಿ.
ರಾಜಕೀಯಕ್ಕಂತೂ ಖಂಡಿತ ಹೋಗಲ್ಲ. ಯಾಕೆಂದರೆ ನಮ್ಮ tours and travels ಇಂಡಸ್ಟ್ರಿಯಲ್ಲಿ ಜನ ನನ್ನ ನಂಬಿ ಬಂದಿರೋದು ನಾವು ದುಡಿದು ತಿನ್ನೋಣ ಅನ್ನೋದು ಒಂದು ಇದರಲ್ಲಿ. ನನ್ನಂಥ ರಾಜಕೀಯದವರು ದುಡಿದು ತಿನ್ನಲ್ಲ ಅಂತ ನಾನು ಹೇಳೋದಿಲ್ಲ. ರಾಜಕೀಯಕ್ಕೆ ನಾವು ಹೋದರೆ ನಾನು ನನ್ನ ಟೈಮ್ನ ನಮ್ಮ ಹುಡುಗರು ಕೊಡೋಕ್ಕಾಗೋದಿಲ್ಲ. ಆ ಒಂದು ರೀತಿಯಿಂದ ನಾನು ರಾಜಕೀಯಕ್ಕೆ ಸದ್ಯಕ್ಕೆ ಹೋಗೋ ಖಂಡಿತ ಐಡಿಯಾಗಳು ಯಾವುದೂ ಇಲ್ಲ. ಆಮೇಲೆ ನನ್ನ ಮೂವಿ ಫೀಲ್ಡಲ್ಲಿ ತುಂಬ ಜನ ತುಂಬ ತುಂಬ ಅಂದರೆ ತುಂಬ ಆತ್ಮೀಯರು ಫಿಲಮ್ ಮೂವಿ ಇಂಡಸ್ಟ್ರೀಲಿ ಇದ್ದಾರೆ.
ಆ ಇಂಡಸ್ಟ್ರಿಗೂ ಎಲ್ರಿಗೂ ಗೊತ್ತು ನಾನು ಆ ಇಂಡಸ್ಟ್ರಿಗೆ ಹೋಗಲ್ಲ ಅಂತ ಗೊತ್ತು. ಕಾರಣ, ಅಲ್ಲಿ ಹೋಗೋದು ದೊಡ್ಡದಲ್ಲ, ಅಲ್ಲಿ ಗ್ಲಾಮರ್ ತುಂಬ ಇರುತ್ತೆ. ಆದರೆ ನಾನು ನನ್ನ ಟೈಮನ್ನ ನಾನು ಅಲ್ಲಿ ಕೊಡೋಕ್ಕಾಗಲ್ಲ. ಈ ವೃತ್ತಿಲಿ ನಾನು ಕೊಡೋಕ್ಕೆ ಸಾಧ್ಯ ಯಾಕೆ ಅಂದರೆ ನನ್ನ ಒಂದು ಸಣ್ಣ ಕೆಲಸದಿಂದ ನಾನು ಮಾಡ್ಕೊಂಬಂದಿದ್ದೀನಿ. ರಾಜಕೀಯ ಕೇಳಿದ್ರೆ ನಾನು ಈಗ ಹೋಗಿ ರಾಜಕೀಯಕ್ಕೆ ನಾನು ದುಡ್ಡಿನ ತೋರ್ಸೋಕ್ಕಾಗಲ್ಲ. ಈಗ ಜನ ಎಲ್ಲರಿಗೂ ಬುದ್ಧಿವಂತರೆ, ಜನಕ್ಕೆ ಸೇವೆ ಮಾಡಬೇಕು, ಜನ ಅರ್ಥ ಮಾಡ್ಕೊಬೇಕದು. ಸೊ ನನಗೆ ಅಷ್ಟೊಂದು ಟೈಮ್ ಇಲ್ಲ, ಯಾಕೆಂದರೆ ನನಗೆ ಟೈಮಲ್ಲಿ ಇರೋ ಟೈಮಿಗೆ ನಾನು ನಮ್ಮ ಹುಡುಗರು ಕೊಡೋದಲ್ಲೇ ನನಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಸದ್ಯಕ್ಕೆ ರಾಜಕೀಯಕ್ಕೆ ಹೋಗೋ ಇಲ್ಲ.
ಈ ಶುಭ ಸಂದರ್ಭದಲ್ಲಿ ನಿಮ್ಮ ಜೊತೆ ಎಲ್ಲ ಬಂದು ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿದಾರಲ್ಲ, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸಿ, ಅವ್ರದೊಂದು ಪ್ರೀತಿ, ಆ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಾನು ಯಾರನ್ನೂ ಬನ್ನಿ ಅಂತ ಕರೆದಿಲ್ಲ, ಯಾರು ಬನ್ನಿ ಇವತ್ತು ಬನ್ನಿ ಅಂತ ಒಬ್ಬರನ್ನೂ ಕರೆದಿಲ್ಲ. ಅವರ ಒಂದು ಪ್ರೀತಿ, ಆ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಆ ಪ್ರೀತಿಗೆ ಏನೇ ಬಂದರೂ ಅವ್ರಿಗೆ ಅದಕ್ಕೆ ನಾನು ಅದಕ್ಕೆ ರಿಟರ್ನ್ ಗಿಫ್ಟ್ ಏನೂ ಕೊಡೋಕ್ಕಾಗಲ್ಲ. ಸೊ ಅದಕ್ಕೆ ಅರ್ಥ ಅದು ಇಲ್ಲವೇ ಇಲ್ಲ. ಅದು ನಾನು ಅವ್ರಿಗೆ ಬರೀ ಒಂದು thanks ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ ಅದು. ಸೊ ಅದಕ್ಕಂತೂ ಆ ಬೆಲೆ ಕಟ್ಟಕ್ಕಾಗದೇ ಇರೋಂಥ ಇದು ಚಿರಋಣಿ ಆಗಿರುತ್ತೆ.
ಅವ್ರಿಗೆ ಯಾವಾಗಲೂ ಚಿರಋಣಿ ಆಗಿರುತ್ತೆ.